ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir.
Sir, ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು sir.
TATA Ace Gold HT ನಾನು?
HT sir.
HT ಮಾಡಲ್ ಎಷ್ಟಣ್ಣ?
2014 ರೀ ಸರ್.
ಓನರ್ ಅಣ್ಣ?
ಓನರ್ ಆರನೇ ಓನರ್ ರೀ ಸರ್.
ಆರು ಓನರ್ ಆಗಿದ್ದೀರಾ?
ಹಾಂ, ಆರನೇ ಓನರ್ ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಡ್ಯೂ ಇದೆ ಸರ್. ಅದಕ್ಕೆ ಕಟ್ಟಿ ಕೊಡೋದು ಕಟ್ಟಿ ಕೊಡ್ತೀವಿ. ಗಾಡಿ ನಿಲ್ತೀವಿ ಸರ್ ಅವನ್ನ.
ಹಾಂ ಹಾಂ ಹಾಂ
ಅದಕ್ಕೆ ಓಡಿಸ್ತಾ ಇಲ್ಲ. ಅದಕ್ಕೆ ಕಟ್ಟಿ ಕೊಡೋದು ಕಟ್ಟಿ ಕೊಡ್ತೀವಿ. ಅದೇ ಇದ್ರ ಮ್ಯಾಗ ಇರ್ತದೆ ಅದು ನಾವು ರೇಟ್.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಏನು ಸರ್?
ಇನ್ನು ಡಾಕ್ಯುಮೆಂಟ್ಸ್ ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಇನ್ಸೂರೆನ್ಸ್ ಅಷ್ಟೇ ಇದೆ ಸರ್, ಎಲ್ಲ ಓಕೆ ಐತಿ.
ಹೌದಾ?
ಇನ್ಸೂರೆನ್ಸ್ ಅಷ್ಟೇ ಡ್ಯೂ ಇದೆ.
ಹ್ಞೂ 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 ಹ್ಞೂ
ನಿಲ್ಸಿ ಗಾಡಿ ನಿಲ್ಸಿವಲ್ಲ, ಓಡ್ಸೋರು ಯಾರಿಲ್ಲ ಅಂತ ಹೇಳಿ ಅದಕ್ಕೆ ಇನ್ಸೂರೆನ್ಸ್ ಇದು ಮಾಡಿಲ್ಲ.
ಓಕೆ ಓಕೆ ಎಲ್ಲಿ ಲೊಕೇಶನ್ ಗಾಡಿ ಇರ್ತದೆ ಇದು?
ಗದಗ ಡಿಸ್ಟಿಕ್, ಮುಂಡ್ರಿಗಿ ತಾಲೂಕು, ಮುಂಡವಾಡ ಅಂತ ಹೇಳಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 1,50,000 ಆಗಿದೆ.
1.50 ಹೊಡಿದೆಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಗುಡ್ ಕಂಡೀಷನ್ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಚಲೋ ಐತೆ ಸರ್. ಬಂದು ನೋಡಿ ಅವ್ರು ತೊಟ್ಟಿ ಗಿಟ್ಟಿ ಎಲ್ಲ ಗಾಡಿ ನೋಡಿ ಇದು ಮಾಡಲಿ ಅದಕ್ಕೆ.
ಹ್ಞೂ ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಒಂದು ಫ್ರಂಟ್ ಒಂದು 50% ಇದೆ ಸರ್. ಬ್ಲ್ಯಾಕ್ ರಿಮೋಟ್ ಸರ್, ಅವು ಒಂದು 50% ಇದೆ.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಗದಗ ಡಿಸ್ಟಿಕ್ಕು, ಮುಂಡ್ರಿಗಿ ತಾಲೂಕು, ಮುಂಡವಾಡ ಅಂತ ಹೇಳಿ ಸರ್.
ಮುಂದುವಾಡ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ 2 ಲಕ್ಷ ಆದರೆ ಇನ್ಸೂರೆನ್ಸ್ ನಾವು ಇದು ಮಾಡಿಕೊಡ್ತೀವಿ ಸರ್. ಅದು 1.80 ಹಿಂಗೆಲ್ಲ ಇದು ಮಾಡಿದ್ರೆ ಇನ್ಸೂರೆನ್ಸ್ ಹಾಂ ಸರ್, ಅವರೇ ಮಾಡ್ತೀವಿ.
ಅವರೇ ಮಾಡಿಸ್ಕೋಬೇಕು. ನಿಮ್ದು ಫೈನಲ್ ರೇಟ್ ಎಷ್ಟು ಗಾಡಿಗೆ?
ಅಷ್ಟೇ ಸರ್, ಏನೋ ಒಂದು 5,000 ಏನೋ ಹೆಚ್ಚು ಕಮ್ಮಿ ಮಾಡ್ಬೋದು.
ಈಗ ಹೇಳಿದ್ರೆ 2 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್, 2 ಲಕ್ಷ.
2 ಲಕ್ಷ ಹೇಳಿದ್ರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಇನ್ಸೂರೆನ್ಸ್ ಎಲ್ಲ. ಹಾಂ ಸರ್, ಇನ್ಸೂರೆನ್ಸ್ ನಾವು ನಾವು ತಂದು ಕೊಡ್ತೀವಿ ಸರ್, ಎಲ್ಲ ಇದು ಮಾಡಿ ಕೊಡ್ತೀವಿ.
ಇನ್ಶೂರೆನ್ಸ್ ಏನು ಬಿಡಲ್ಲ, 1.80 ಕೊಡ್ತೀರಾ?
ಹಾಂ ಸರ್, ಇನ್ಸೂರೆನ್ಸ್ ಅವ್ರ ಮಾಡ್ಕೊಂಡ್ರೆ 1.80.
1.80 ಕೊಡ್ತೀರಾ?
ಹಾಂ ಸರ್.
ಇನ್ಶೂರೆನ್ಸ್ ಅವರೇ ಮಾಡಿಸ್ಕೋಬೇಕು.
ಹಾಂ ಸರ್, ಹೌದು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು sir, okay sir.
Thank you.
ಹಾಂ ಸರ್, ಓಕೆ.